ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದೀಪಕ್ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ನನ್ನ ಮೂರನೇ ವರ್ಷ, ಪ್ರತಿ ವರ್ಷ ವರ್ಷ ಬರ್ತಾ ಇದ್ದೀನಿ. ಇದು ನನ್ನ ಮೂರನೇ ವರ್ಷ ಭಾಗ್ಯ. ನಾಲ್ಕನೇ ವರ್ಷ ಇವ್ರು ಮಾಡ್ತಾ ಇರೋದು. ನಾನು ಬರ್ತಾ ಇರೋದು ಮೂರನೇ ವರ್ಷ ಕಂಟಿನ್ಯೂಸ್ ಆಗಿ. ಮೊದಲನೇ ವರ್ಷ ಒಬ್ಬನೇ ಬಂದಿದ್ದೆ, ಎರಡನೇ ವರ್ಷ ಮದುವೆ ಆಗಿದೆ, ಮೂರನೇ ವರ್ಷ ಡೈರೆಕ್ಟ್ ಕರ್ಕೊಂಡ್ ಬಂದಿದ್ದೀನಿ, ನಾಲ್ಕನೇ ವರ್ಷ ನಿರ್ಮಾಪಕರನ್ನ ಕರ್ಕೊಂಡ್ ಬರ್ತೀನಿ. ದೇವರ ಆಶೀರ್ವಾದ ಚೆನ್ನಾಗಿದೆ ಎಲ್ರ ಮೇಲೂ, ನಮ್ಮ ಮೇಲೂ ಅಷ್ಟೇ ಚೆನ್ನಾಗಿದೆ. ಜೊತೆಗೆ ಇಷ್ಟು ಖರ್ಚು ಮಾಡಿ ಇಷ್ಟು ಅದ್ಭುತವಾಗಿ ನಾವು ಸಿನಿಮಾ ಸೆಟ್ ಹಾಕೋದು ಕಷ್ಟ, ಅಷ್ಟು ಖರ್ಚು ಮಾಡಿ ಭಕ್ತಾದಿಗಳಿಗೆ ಅಷ್ಟೊಂದು ವ್ಯವಸ್ಥೆ ಮಾಡಿ, ಹಾಗೆ ಯಾರೇ ಗೆಸ್ಟ್ ಬಂದ್ರೂ ಸುಸಜ್ಜಿತವಾಗಿ ಎಲ್ರನ್ನೂ ನೋಡಿಕೊಂಡು ಅಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ರವೀಶ್ ಅವರಾಗ್ಲಿ ಅಥವಾ ನಮ್ಮ ಗುಣ ಸರ್ ಆಗ್ಬೋದು ಅಥವಾ ಅವ್ರ ತಂಡದವ್ರು ಯಾರೇ ಇರ್ಬೋದು, ಅಷ್ಟು ಅದ್ಭುತವಾಗಿ ನೋಡ್ಕೊಳ್ತಾರೆ. ಬಹಳ ಖುಷಿ ಆಗುತ್ತೆ ಬರೋದಕ್ಕೆ. ಏನಕ್ಕೆ ನಾನು ವಿಜಯನಗರ ಇರೋದು ನನ್ನ ಮನೆ, ಅಲ್ಲಿಂದ ಇಲ್ಲಿ ಬರೋದಕ್ಕೆ 1 ಅವರ್ ಬೇಕು. ನಾವು ಈ ಫಂಕ್ಷನ್ ಕರೆದಾಗ ಅಲ್ಲಿನೂ ಬೆಳಗ್ಗೆ ಅಟೆಂಡ್ ಮಾಡಿ ಇಲ್ಲಿ ಓಡ್ ಬರ್ತೀನಿ ಅಂದ್ರೆ ಇಲ್ಲಿ ಒಂದು ಶಕ್ತಿನೂ ಇದೆ, ಜೊತೆಗೆ ಒಂದು ಪ್ರೀತಿನೂ ಇದೆ. So that is the reason I come here.
ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸೆಟ್ ಹಾಕಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋದು ತುಂಬಾ ಚಿಕ್ಕ ವಿಚಾರ ಅಂತೂ ಅಲ್ಲೇ ಅಲ್ಲ. ಅದರಲ್ಲಿ ನೀವು ಭಾಗಿಯಾಗಿದ್ರೆ ನಿಮಗೆ ಎಷ್ಟು ಖುಷಿ ಆಗತ್ತೆ? ಏನ್ ಹೇಳ್ತೀರಾ ಯುವ ಪೀಳಿಗೆಗೆ ಈ ತರ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ಅಂತಾನೆ ಏನ್ ಹೇಳ್ತೀರಾ?
Very happy. ನಾನು ಅವಾಗಲೇ ಹೇಳ್ದಂಗೆ ನಮ್ಮ ಸಿನಿಮಾದಲ್ಲಿ ಇಷ್ಟು ಇಷ್ಟು ಜೋರಾಗಿ ಸೆಟ್ ಹಾಕೋದು ತುಂಬಾ ಕಷ್ಟ ಇವತ್ತಿಂದು. ಅಂದ್ರೆ Bengaluru ಮಧ್ಯದಲ್ಲಿ ಇಷ್ಟು ಅದ್ಭುತವಾಗಿ ಸೆಟ್ ಹಾಕಿ, ಅಂದ್ರೆ ಜನಕ್ಕೋಸ್ಕರ ಇಷ್ಟು ದೊಡ್ಡ ಹೋಮ ಮಾಡೋದು, ಮತ್ತೆ ಸಾಯಂಕಾಲ ಮೆರವಣಿಗೆ ಮಾಡೋದು, ಅಥವಾ ನೀವು ಅಭಿಷೇಕ ಮಾಡೋದು ನೋಡ್ಬೋದು. ಪುರಾತನ ದೇವಸ್ಥಾನಕ್ಕೆ ಏನ್ ಶಕ್ತಿ, ಅದಕ್ಕೇನ್ ಮಾಡ್ತಾರಲ್ಲ ಅಷ್ಟ್ರ ಮಟ್ಟಕ್ಕೆ ಮಾಡ್ತಾರೆ. ಜೊತೆಗೆ ಇವತ್ತಿನ ಪೀಳಿಗೆಗೆ ಏನು ಅಂದ್ರೆ, ಕಷ್ಟ ಬಂದಾಗ ಮಾತ್ರ ವೆಂಕಟರಮಣ ಅನ್ಬೇಡಿ, ದಿವಸ ಮುಗಿತಾರೆ, ಅದೊಂದು FD ಇದ್ದಂಗೆ ಯಾವತ್ತೋ ಒಂದ್ ದಿವಸ ವರ್ಕ್ ಆಗುತ್ತೆ. ದೇವ್ರು ನಮ್ದವ್ರು ಯಾವತ್ತೂ ಕೆಟ್ಟವ್ರಿಲ್ಲ. Thank you.
ಎಂಬ ಮಂತ್ರದಿಂದ ಅದೇ ಪಂಚಗವ್ಯವನ್ನು ನೇರವಾಗಿ ಭೂಮಿಯಲ್ಲೇ ಮಾಡಬಾರದು. ಆದ್ದರಿಂದ ರಂಗೋಲಿಗಳಿಂದ ಮಂಟಪವನ್ನು ರಚನೆಯನ್ನು ಮಾಡಿಕೊಂಡು ಅಲ್ಲಿ ಪೀಠವನ್ನು ಇಟ್ಟುಕೊಂಡು ಮಂಥಾಥಾತರಗವಿಮಥಾಯಂತ ಪ್ರಚೇತಸಂ ಎಂಬ ಮಂತ್ರದಿಂದ ಆಚಾರ್ಯರು ಇಷ್ಟರವರೆಗೆ ಪಂಚಗವ್ಯ ಮಧ್ಯದಲ್ಲಿ ಮಂಥನವನ್ನು ಮಾಡಿಕೊಂಡು ಅದರ ಎಂಬ ಮಂತ್ರದಿಂದ ಲಕ್ಷ್ಮೀನಾರಾಯಣರ ಆವಾಹನೆಯನ್ನು ಮಾಡಿದ್ದಾರೆ. ಉತ್ತರ ಕಲಶ ಮಧ್ಯದಲ್ಲಿ ಅಂದರೆ ಆ ಆಚಾರ್ಯರ ಎಡಭಾಗದಲ್ಲಿ ಇರತಕ್ಕಂತಹ ಕಲಶ ಮಧ್ಯದಲ್ಲಿ ತತ್ವಾಯಾಂ ಶುನಶೇಪಃ ವರುಣಸ್ತುಷ್ಟಪ್ ಎಂಬ ಮಂತ್ರದಿಂದ ವರುಣದೇವರ ಆವಾಹನೆಯನ್ನು ಮಾಡಿಕೊಂಡು ಜಲಗಂಧ ಧೂಪದೀಪಾದಿ ಪಂಚೋಪಚಾರ ಪೂಜೆಗಳನ್ನು ದೀರ್ಘಮಾಯೋ ಸವಿತಾ ಪಶ್ಚಾತ್ತಾ ಸವಿತಾ ಪುರಸ್ಥಃ ಸವಿತೋತ್ತರಾತ್ತಾ ಸವಿತೋದ್ಭರಸ ಕುಟುಂಬಕಸ್ಯ ಸಪರಿವಾರಕಸ್ಯ ಸಾಕ್ತ ಭಕ್ತಮಃ ಜನಾನಾಂ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶಿವಂ ಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ಧರ್ಮ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಪುರಾಣ ಸಮೃದ್ಧಿರಸ್ತು, ಇಷ್ಟ ಸಂಪದಸ್ತು, ಈಶಾನ್ಯಾಂ ಬಹಿರ್ದೇಶೇ ಸರ್ವಾರಿಷ್ಠ ನಿರಸನಮಸ್ತು. ಯತ್ಪಾಪಂ ತತ್ಪ್ರತಿ ಪುಣ್ಯಾಹಂ ಭಕ್ತಮಹಾಜನಾನಾಂ ಪುಣ್ಯಾಹಂ ಭವಂತೋ ನಮಃ ಸಹ ಕುಟುಂಬಿನಿ ಮಹतो ಭಕ್ತಮಹಾಜನಾನಾಂ ತತ್ತದ್ಗೋತ್ರಾಭಿವೃದ್ಧಿರಸ್ತು. ಕರ್ಮಾಂಗಂ ಶ್ರಿಯೋ ಬೃಹದೇರನೂನಾಃ ತದಪ್ರೇಷ ಶ್ಲೋಕಃ. ಗೋವಿಂದಾಯ ನಮಃ, ನಾರಾಯಣಾಯ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಇಷ್ಟರವರೆಗೆ ಪಂಚಗವ್ಯ ಮೇಲನವನ್ನು ಎಲ್ಲ ತೀರ್ಥಪ್ರಾಶನವನ್ನು ಮಾಡಿಕೊಂಡು ವಾಂಗ್ ಮನಕ್ಕಾಯ ದೇಹ ಮತ್ತು ಮನಸ್ಸು ಮತ್ತೆ ಮಾತುಗಳನ್ನು ಶುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.